ತಮ್ಮ ಹೆಸರು ಸರ್?
ಸರ್ ಶೇಖರ್.
ಯಾವ ಊರು ಸರ್?
ಮೈಸೂರು.
ಮೈಸೂರು. ಇಲ್ಲಿ ಪ್ರತಾಪ್ ಸಿಂಹ ಅವ್ರ MP.
ಹಾಂ ಹಾಂ ಹೇಳಿ.
ಈಗ ನೆಕ್ಸ್ಟ್ 2024ರಲ್ಲಿ ಎಲೆಕ್ಷನ್ ಇದೆ.
ಓಕೆ.
ಅವ್ರಿಗೇನಾದರೂ ಕಾಂಪಿಟೇಷನ್ ಇದೆ ಅಥವಾ ಅವರೇ ಬರ್ತಾರಾ, ಬೇರೆ ಯಾರಾದರೂ ಬರ್ಬೋದಾ ಸರ್? ಚೇಂಜಸ್ ಏನಾದ್ರು ಆಗಬೇಕಾ?
ಯಾಕೆಂದರೆ ಎರಡು ಸಲ ಬಂದಿದ್ದಾರಲ್ವಾ?
ಹೌದು ಸರ್, ಎರಡನೇ ಅವಧಿದು. ಮೂರನೇ ಅವಧಿಗೆ ಅವ್ರು ಏನಾದ್ರು ಬರ್ತಾರಾ?
ಇದು ಮೂರನೇ ಬರ್ತಾರೆ ಸರ್, ವರ್ಕ್ ಮಾಡಿದಾರಲ್ಲ.
ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹಾಂ ಹಾಂ ನೋಡಿದ್ದೀನಿ.
ಚೆನ್ನಾಗಿದೆಯಾ ಅವ್ರ ಡೆವಲಪ್ಮೆಂಟ್ಸ್ ಎಲ್ಲ?
ಚೆನ್ನಾಗಿದೆ ಚೆನ್ನಾಗಿದೆ,
ಈಗ ರಾಮ ಮಂದಿರ ಕಟ್ಟಿದ್ದಾರೆ, ಏನಂತೀರಾ?
Super sir.
ಬೇಕಿತ್ತಾ ಸರ್?
ಬೇಕಿತ್ತು, ಮಾಡಬೇಕಾಗಿತ್ತು.
ಮಾಡಬೇಕಾಗಿತ್ತು
ಹ್ಞೂ ಹ್ಞೂ.
ಸರ್. ತಮ್ಮ ಹೆಸರು?
ಭಾಳ ಖುಷಿ ಆಗುತ್ತೆ ಮೋದಿಯವ್ರದ್ದು ರಾಮ ಮಂದಿರ ಕಟ್ಟಿರೋದು ಭಾಳ ಬಹಳ ಭಾಳ ಖುಷಿ ಆಗುತ್ತೆ. ಅವರೇ ಬರಲಿ ಅಂತ ನಾವೆಲ್ಲ ಆಶಿಸ್ತೀವಿ, ವಿಶ್ ಮಾಡ್ತೀವಿ ಅವ್ರಿಗೆ.
ಅಂದರೆ ಕೆಲವರು ಸರ್ ಸುಮ್ಮನೆ ದುಡ್ಡು ದುಂದು ವೆಚ್ಚ ಮಾಡ್ತಾ ಇದ್ದಾರೆ ಅಂತಾರಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ, ನಮಗೆಲ್ಲ ಭಾಳ ಸಮಾಧಾನ ಆಗಿದೆ. ಅವರೇ ಬರಬೇಕು ಅಂತ ನಮ್ಮ ಆಸೆ.
ಸರ್, ಇಲ್ಲಿ ಲೋಕಲಲ್ಲಿ ಪ್ರತಾಪ್ ಸಿಂಹ ಅವರು
ಪ್ರತಾಪ್ ಸಿಂಹ ಬರಲಿ, ಅವರು ಅಷ್ಟೇ, ಅವರೇ ಬರಲಿ. ನಮಗೂ ಭಾಳ ಆಸೆ, ಭಾಳ ಚೆನ್ನಾಗಿ ಕೆಲಸ
ಅಂದರೆ ಇನ್ನೂ ಒಂದು ಟರ್ಮ್ಗೂ ಇವರೇ ಬರಬೇಕಾ?
ಬರ್ಬೇಕು, ಇವರೇ ಬರಬೇಕು, ಮುಂದೆನೂ ಇವರೇ ಬರಬೇಕು. ಚೆನ್ನಾಗಿ ಇಂಪ್ರೂವ್ ಮಾಡ್ತಾಯಿದ್ದಾರೆ, ನಮಗೆ ಭಾಳ ಖುಷಿ ಆಗುತ್ತೆ.
ಕೇಂದ್ರದಲ್ಲಿ ಇನ್ನೂ 5 ವರ್ಷ ಮೋದಿ ಅವರಿದ್ರೆ ಒಳ್ಳೇದು.
ಬರಲಿ, ಬರಲೇಬೇಕು ಅವ್ರು, ಅವರೇ ಬರಬೇಕು, ಅವರೇ ಬರಬೇಕು. ಇಲ್ಲಿ ಪ್ರತಾಪ್ ಸಿಂಹನೇ ಇರಬೇಕು. ಭಾಳ ಸಂತೋಷ. Thank you.
Okay sir, thank you sir. ತಮ್ಮ ಹೆಸರು?
ಪವನ್ ಅಂತ ಸರ್.
ಯಾವ ಊರು ಸರ್?
ಸಿದ್ದರಾಮಯ್ಯನುಂಡಿ.
ಸಿದ್ದರಾಮಯ್ಯನೊಂದೇ.
ಹಾಂ,
ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರೇ, ಅವ್ರದ್ದು ಏನಾದ್ರು ಬದಲಾವಣೆ ಆಗ್ಬೇಕಾ, ಅವರೇ ಇರ್ಬೇಕಾ ನೆಕ್ಸ್ಟ್?
ಅವರೇ ಇರ್ಬೇಕು ಸರ್. ಸ್ಟೇಟಲ್ಲಿ ಅವ್ರು ಇದ್ರೇ ಒಳ್ಳೆಯದು.
ಅಲ್ಲ, ಸೆಂಟ್ರಲಲ್ಲಿ
ಸೆಂಟ್ರಲ್ಲಿ ಅವರು ಇದ್ರೇ ಒಳ್ಳೆಯದು.
ಅವ್ರದ್ದು ಆಡಳಿತ ಮೆಚ್ಕೊಂಡಿದ್ದೀರಾ?
ಮೆಚ್ಕೊಂಡಿದ್ದೀನಿ ಸರ್.
ಡೆವಲಪ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದಾರೆ ಅಂತೀರಾ?
ಚೆನ್ನಾಗಿದೆ, ನಮ್ಮ ಇಂಡಿಯಾದವ್ರಿಗೆ ಚೆನ್ನಾಗಿ ಇಂಪ್ರೂವ್ ಮಾಡ್ತಾರೆ. ಹಾಂ ಸರ್,
ಇನ್ನು ನೆಕ್ಸ್ಟ್ 5 ಇಯರ್ಸ್ಗೆ ಅವರೇ ಇದ್ದರೆ ಒಳ್ಳೇದು ಅಂತ.
ಅವರೇ ಇದ್ದರೆ ಒಳ್ಳೆಯದು.
ಈಗ ರಾಮ ಮಂದಿರ ಕಟ್ತಾ ಇದ್ದಾರೆ, ಏನಂತೀರಾ?
ತುಂಬ ಖುಷಿ ಆಯಿತು ಸರ್, ತುಂಬ ಖುಷಿಯಾಗಿದೆ. ನಮ್ಮ ಹಿಂದೂನು ಇಂಪ್ರೂವ್ ಮಾಡ್ತಾರಲ್ಲ ಅದೊಂದು.
ರಾಮ ಮಂದಿರ ನೋಡೋಕೆ ಏನಾದ್ರು ಹೋಗ್ತಾ ಇದ್ದೀರಾ?
ನಾನೆಲ್ಲಿ ಸರ್ ಅಲ್ಲಿ ಹೋಗೋಕ್ಕಾಯ್ತದೆ ನೋಡೋದ,
ಯಾರಾದರೂ ಫ್ರೆಂಡ್ಸ್ ಯಾರು ಹೋಗ್ತಾ ಇದ್ದಾರಾ?
ಯಾರೂ ಹೋಗ್ತಿಲ್ಲ. ಅಂದರೆ ಕೇಳಿದ್ದೀನಿ ಸರ್, ನೋಡಿದ್ದೀನಿ, ಟಿವಿಲೆಲ್ಲ ನೋಡಿದ್ದೀನಿ ನಾವು.
ಯಜಮಾನ ನಮಸ್ಕಾರ, ತಮ್ಮ ಹೆಸರು ಸರ್?
ಸರ್ ಒಳ್ಳೇದಾಗಲಿ. ಭಾಳ ಸೆಟ್ ಮುದಿಗೆರೆ ಸರ್.
ಯಾವ ಊರು ಸರ್? ಕೇಂದ್ರದಲ್ಲಿ ನರೇಂದ್ರ ಮೋದಿಜಿ ಅವರಿದ್ದಾರೆ, ಅವ್ರ ಆಡಳಿತ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಅವರು ಮುಂದೆ 2024ಕ್ಕೆ ಅವರೇ ಬಂದರೆ ಒಳ್ಳೇದಾ?
ಒಳ್ಳೇದು ಒಳ್ಳೇದು, ಬರಲಿ.
ಬೇರೆ ಯಾರು ಬರೋದು ಬೇಡವಾ? ಬೇರೆ ಕಾಂಗ್ರೆಸ್ ಅವರು?
ಕಾಂಗ್ರೆಸ್ನವ್ರು ಬ್ಯಾಡಿ ಬನ್ನಿ, ಈಗ ಬಂದಿರೋದೇ ಸಾಕು ಅವರು.
ಹೌದಾ ಸರ್? ತಮ್ಮ ಹೆಸರು? ತಮ್ಮ ಹೆಸರು?
ನನ್ನ ಹೆಸರು ವೆಂಕಟೇಶ್ ಶೆಟ್ಟಿ, ನಮ್ಮದು ಮುದಿಗೇರಿ.
ಯಾವ ಊರು ಸರ್? ಕೇಂದ್ರದಲ್ಲಿ ಮೋದಿ ಅವರಿದ್ದಾರೆ, ಅವರೇ ಬರ್ಬೇಕಾ, ಬೇರೆ ಯಾರು ಬರ್ಬೇಕಾ, ಚೇಂಜ್ ಆಗ್ಬೇಕಾ?
ಹಾಂ, ಇಲ್ಲ ಇಲ್ಲ, ಮೋದಿಯೇ ಇರಬೇಕು,
ನೆಕ್ಸ್ಟ್ ಎಲೆಕ್ಷನ್ ಅವರೇ ಬರ್ಬೇಕಾ?
ಅವರೇ ಬರಬೇಕು.
ತಮ್ಮ ಹೆಸರು?
ಸರ್ ಶಿವಣ್ಣ ಅಂತ.
ಯಾವ ಊರು ಸರ್?
ಸರ್ ಮಳವಳ್ಳಿ.
ಮಳವಳ್ಳಿ. ಮಳವಳ್ಳಿ ಅಂತಂದ್ರೆ ಈಗ ಮಂಡ್ಯ ಕ್ಷೇತ್ರಕ್ಕೆ ಸೇರ್ಕೊಳ್ಳುತ್ತೆ.
ಹಾಂ, ಮಂಡ್ಯ ಕ್ಷೇತ್ರ.
ಸುಮಲತಾ ಅವರು ಈಗ MP.
ಇಲ್ಲ ಸರ್, ನಮ್ಮ ಹೆಚ್ಚು ಕುಮಾರಸ್ವಾಮಿ ಅವರು ಇದೆ ಸರ್. ಕುಮಾರಸ್ವಾಮಿ ಆದ್ರೆ ಸರ್, JDS ಆದರೆ ಸರಿ.
ಈಗ ಸುಮಲತಾ ಅವರು ಗ್ಯಾರಂಟಿ ಇಲ್ವಾ ಸರ್ ಈ ಸರಿ?
ಯಾರಂದ್ರೆ ಸರ್ ಈ ದಿವಸ JDS ಪಕ್ಕ ಇದೆ.
ಕೇಂದ್ರದಲ್ಲಿ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ನಮ್ಮ ಮೋದಿಯರೇ ಸರ್. ಇವಾಗ ಏ ಕಾಂಗ್ರೆಸ್ ಬಂದು ಎಲ್ಲ ಲಾಸ್ ಸರ್, ವ್ಯವಹಾರ ಎಲ್ಲ ಇದಾಗ್ಬಿಟ್ಟದ ವ್ಯವಹಾರಗಳೆಲ್ಲ.
ಮೋದಿ ಮೆಚ್ಕೊಂಡಿದ್ದೀರಾ? ಹಾಂ.
ಎಲ್ಲ ಫ್ರೀ ಮಾಡ್ಬಿಟ್ರು, ನಮ್ಗೆ ಹಾಕಾಕ ಬಲಿತಾವ್ರೆಲ್ಲ. ಹಾಂ.
ನೆಕ್ಸ್ಟ್ ಈಗ 2024ರಲ್ಲಿ ಯಾರು ಬರ್ಬೇಕು ಸರ್? ಹಾಗಾದ್ರೆ ಬಿಜೆಪಿ ಬರ್ಬೇಕಾ
BJP JDS ಎರಡು ಮೈತ್ರಿ ಎರಡು ಬಂದ್ರೆ ಒಳ್ಳೆಯದೇ, ಅನುಕೂಲ.
ಸರ್?
ಸರ್ ರೇವಣ್ಣ ಸ್ವಾಮಿ ಅಂತ.
ಯಾವ ಊರು ಸರ್?
ನಾವು ಟಿ ನರಸೀಪುರ ತಾಲೂಕು ತಡಿಮಲಂಗಿ.
ಕೇಂದ್ರದಲ್ಲಿ ಮೋದಿ ಅವರಿದ್ದಾರೆ ಸರ್.
ಹೌದು ಸರ್.
ಈಗ 2024 ಇನ್ನು 6 ತಿಂಗಳಲ್ಲಿ 5-6 ತಿಂಗಳಲ್ಲಿ ಎಲೆಕ್ಷನ್ ಇದೆ.
ಹಾಂ,
ಈಗ ನೆಕ್ಸ್ಟ್ ಅವರೇ ಬರ್ಬೇಕಾ ಅಥವಾ ಬೇರೆ ಯಾರಾದರೂ ಬರ್ಬೇಕಾ?
ಅವರೇ ಬರ್ಬೇಕು ಸರ್.
ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಅವ್ರ ಆಡಳಿತ ಮೆಚ್ಕೊಂಡಿದ್ದೀವಿ.
ಈಗ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ, ಅದು ನಮ್ಮ ದೇಶಕ್ಕೆ ಏನಾದರೂ ಒಳ್ಳೇದು ಅಂತೀರಾ
ಹಾಂ, ಹೌದು ಸರ್. ಒಳ್ಳೆಯದು ಸರು. ನಮ್ಮ ದೇಶಕ್ಕೆ ರಾಮ ಮಂದಿರ ಮಾಡ್ತಿರೋದು ಇದೇ. ಇಲ್ಲಿವರೆಗೆ ಯಾವ ಸರ್ಕಾರನೂ ಮಾಡಿರಲಿಲ್ಲ, ಇವರು ಮಾಡ್ತಾಯಿದ್ದಾರೆ ಮೋದಿಯವರು. ತುಂಬ ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ಬೇಕು ಸರ್ ನಾವು.
ಸರ್? ತಮ್ಮ ಹೆಸರು?
ನನ್ನ ಹೆಸರು ಸುರೇಶ್ ಅಂತ ಸರ್, ಮೈಸೂರೇ ಸರ್.
ಯಾವ ಊರು ಸರ್? ಮೈಸೂರೇ. ಇಲ್ಲಿ ಪ್ರತಾಪ್ ಸಿಂಹ ಅವರು MP.
ಏನು ಕೆಲಸ ಮಾಡಿಲ್ಲ ಸರ್ ಅವರು, ವೇಸ್ಟ್ ಫೆಲೋ, ಏನು ಕೆಲಸ ಮಾಡಿಲ್ಲ ಅವರು. ಸುಮ್ಮನೆ BJP trend, ಅವ್ರ ಹೆಸರು ಹೇಳ್ಕೊಂಡು ಬಂದಿರೋದು, ಮೋದಿ ಹೆಸರು ಹೇಳ್ಕೊಂಡು ಇವರೆಲ್ಲ ಗೆದ್ದಿರೋದು, ಏನಕ್ಕೆ ಯೂಸ್ ಇಲ್ಲ, ಯೂಸ್ ಇಲ್ಲ. ಮಾತು ಅಷ್ಟೇ, ಸುಮ್ಮನೆ ಡೋಂಗಿ ಮಾತುಗಳು, ಏನು ಸುಖ ಇಲ್ಲ, ಕೆಲಸ ಇಲ್ಲ, ಏನು ಸುಖ ಇಲ್ಲ. ಸುಮ್ಮನೆ ಮೋದಿ ಮೋದಿ ಹೆಸ್ರಿಗೆ ಓಟ್ ಹಾಕ್ತಾರೆ ಇವ್ರು. ಹೇಳಿದ್ರಲ್ಲ ಪಾಪ ಅದ್ವಾನಿಗೆ, ವಾಜಪೇಯಿ ಅದ್ವಾನಿಯವ್ರಿಗೆ ಭಾಳ ಮೋಸ ಮಾಡಿದ್ರು BJPಯವರು.
ಸೊ ಈಗ ನೆಕ್ಸ್ಟ್ 2024ರಲ್ಲಿ ಕಷ್ಟ ಅಂತೀರಾ ಸರ್?
ಸರ್ ಮೋದಿ ಒಂದು ಸ್ವಲ್ಪ ಕಷ್ಟ ಸರ್ ಈ ಸಲ, ಜನ ಟರ್ನ್ ಆಗಬೇಕು ಸಾಕು. ದೇಶ ದಿವಾಳಿ ಆಗ್ಬಿಟ್ಟಿದೆ ಆಲ್ರೆಡಿ, ಪಾಕಿಸ್ತಾನ ಶ್ರೀಲಂಕಾ ಆಗ್ಬಿಡುತ್ತೆ ನೆಕ್ಸ್ಟು. ಸಿಕ್ಕಾಪಟ್ಟೆ ಸಾಲ ಮಾಡಿಬಿಟ್ಟಿದ್ದಾರೆ, ಸಿಕ್ಕಾಪಟ್ಟೆ ಸಾಲ 1:3 ಆಗಿದೆ. ಮನಮೋಹನ್ ಸಿಂಗು ಇವ್ರಿಗೂ ಕಂಪೇರ್ ಮಾಡಿದ್ರೆ 1:3 ಸಾಲ ಜಾಸ್ತಿ ಆಗಿದೆ. ಅದೆಲ್ಲ ನಮ್ಮ ಮೇಲೇ ಹೊರೆ, ನಾವೇ GST ಕಟ್ಟೋದು. ಜನಗಳು middle class people, low class ಪೀಪಲ್ಗಳಂತೂ ಬದುಕೋದು ತುಂಬ ಕಷ್ಟ. ಹಾಗಾಗಿ ಒಂದು ಸಲ ಚೇಂಜ್ ಮಾಡಬೇಕು, ನೋಡಬೇಕು.
ಈಗ ಕಾಂಗ್ರೆಸ್ ಅವರು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತಾ ಇದ್ದಾರೆ ಪ್ರಧಾನಮಂತ್ರಿ ಅಂತ, ಏನಾದರೂ?
ಅವರು ಅಷ್ಟು ಕೇಪಬಲ್ ಇಲ್ಲ ಸರ್. ನೋಡಿ, ಮಮತಾ ಬ್ಯಾನರ್ಜಿ ಆದರೆ ಬೆಟರು, ಮಮತಾ ಬ್ಯಾನರ್ಜಿ ಆದರೆ ಬೆಟರು. ಮಲ್ಲಿಕಾರ್ಜುನ ಖರ್ಗೆ ಅಂಥ ಕೇಪಬಲ್ ಪರ್ಸನ್ ಅಲ್ಲ.
ಸರ್ ತಮ್ಮ ಹೆಸರು?
ಸರ್ ರವಿ, ಮೈಸೂರಾ ಸರ್.
ಯಾವ ಊರು ಸರ್? ಇಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಚೆನ್ನಾಗಿದೆ ಸರ್,
ಅವರೇ ಬರ್ಬೇಕಾ 2024ರಲ್ಲಿ? ಅವ್ರ ಆಡಳಿತ ಚೆನ್ನಾಗಿದೆ ಅಂತ ಮೆಚ್ಕೊಂಡಿದ್ದೀರಾ?
ಬರಬೇಕು. ಚೆನ್ನಾಗಿದೆ ಸರ್,
2024ರಲ್ಲಿ ಅವರೇ ಬರ್ಬೇಕಾ?
ಬರಬೇಕು ಸರ್.
ರಾಮ ಮಂದಿರ ಬಗ್ಗೆ ಏನಾರು ಹೇಳ್ತೀರಾ?
ಸರ್ ಅದು ಇನ್ನೂ ಸರಿಯಾಗಿ ನೋಡ್ತಾ ಇಲ್ಲ ಫುಲ್ಲು, ಅದನ್ನು ತಿಳ್ಕೊಂಡೇ ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಒಳ್ಳೇದಾಗುತ್ತೆ ಸರ್.
ಅಲ್ಲ, ಅದು ನಮ್ಮ ದೇಶಕ್ಕೆ ಏನಾದರೂ ಒಳ್ಳೇದಾಗುತ್ತಾ ಏನೋ?
ತುಂಬ ವರ್ಷಗಳಿಂದ ಅದು ಫೈಟ್ ಮಾಡ್ತಾಯಿದ್ರು, ಈಗ ನಮ್ಮಂತೆ ಆಗಿದೆ, ತುಂಬ ಖುಷಿ ಇದೆ.
ಓಕೆ.
ರಾಜಶೇಖರ್, ಆಲತ್ತೂರು,
ಯಾವ ಊರು ಸರ್? ಸರ್ ಇಲ್ಲಿ ಆಲತೂರು ಅಂತಂದ್ರೆ MP ಯಾರು ಬರುತ್ತೆ ಸರ್?
ಸುತ್ತೂರು ಪಕ್ಕ. ಹಾಂ, ಸುತ್ತೂರು ಪಕ್ಕ ಆಲತ್ತೂರು.
ಸುತ್ತೂರು. ಸುತ್ತೂರು ಕೇಂದ್ರದಲ್ಲಿ ಮೋದಿ ಆಡಳಿತ ಮೆಚ್ಕೊಂಡಿದ್ದೀರಾ?
ಯಾವ್ದು? ಓ, ಚೆನ್ನಾಗೈತೆ.
ಚೆನ್ನಾಗಿದೆ. ಮುಂದೆ ಅವರೇ ಬರ್ಬೇಕಾ 2024ರಲ್ಲಿ?
ಓ, ಬರಬೇಕು, ಬಂದರೆ ಒಳ್ಳೇದು.
ಬಂದ್ರೆ ಒಳ್ಳೇದಾ ಸರ್? ತಮ್ಮ ಹೆಸರು?
ರವೀಂದ್ರ ಅಂತ ಸರ್, ಮೈಸೂರು.
ಯಾವ ಊರು ಸರ್? ಮೈಸೂರಲ್ಲಿ. ಇಲ್ಲಿ ಪ್ರತಾಪ್ ಸಿಂಹ ಅವರು MP.
ಹ್ಞೂ
ಈಗ ಮತ್ತೆ 2024ರಲ್ಲಿ ಅವರೇ ಬರ್ತಾರಾ ಅಥವಾ ಬೇರೆ ಏನಾದರೂ ಬರೋ ಚಾನ್ಸ್ ಇರುತ್ತೆ ಸರ್? ಬೇರೆ
ಟಿಕೆಟ್ ಯಾರು ಕೊಡ್ತಾರೆ ಅದರ ಮೇಲೆ ಸರ್.
ಅಂದರೆ BJPನಲ್ಲಿ ಟಿಕೆಟ್ ಏನಾದರೂ ಚೇಂಜ್ ಆದರೆ ಅಂತ BJPಗೆ ಒಲವು ಇದೆಯಾ ಅಥವಾ ಕಾಂಗ್ರೆಸ್ಗೆ ಒಲವು ಇದೆಯಾ ಸರ್?
ಹಾಂ, ಚೇಂಜ್ ಆದರೆ ಏನು ಮಾಡೋಕ್ಕಾಗಲ್ಲ. ಟೋಟಲಿ BJPಗೆ ಒಲವಿದೆ.
ಸೆಂಟ್ರಲಲ್ಲಿ.
ಅಂದ್ರೆ ಕ್ಯಾಂಡಿಡೇಟ್ ಇಲ್ಲಿ ಲೋಕಲ್ ಕ್ಯಾಂಡಿಡೇಟ್ ನೋಡಿ ಮೆಚ್ಕೊಂಡಿದಾರಾ ಅಥವಾ ಕೇಂದ್ರ ಮೋದಿ ಅವರ ಮುಖ ನೋಡಿ?
ಸರ್, ಎರಡೂ ಆಗುತ್ತೆ. ಯಾಕೆ ಪ್ರತಾಪ್ ಸಿಂಹನೇ ಕೆಲಸ ಮಾಡಿದ್ದಾರೆ, ಇಲ್ಲ ಅಂತ ನಾವೇನು ಹೇಳೋಕ್ಕಾಗಲ್ಲ. ಹಳಬ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಇವ್ರು ಎಷ್ಟೋ ವಾಸಿ. ಸೆಂಟ್ರಲಲ್ಲೇ ಹಾಗೂ ಇದೆ. ಸೆಂಟ್ರಲಲ್ಲಿ ಏನಾಗುತ್ತೆ ಅಂದರೆ ಸ್ವಲ್ಪ ಕೆಲವುದಕ್ಕೆ ಕರ್ನಾಟಕದ ಬಗ್ಗೆ ಅಷ್ಟೊಂದು ಪ್ರಾಮಿನೆನ್ಸ್ ಕೊಡ್ತಾ ಇಲ್ಲ, ಅದೆಲ್ರಿಗೂ ಗೊತ್ತಿರೋ ವಿಚಾರ. ಅದೊಂದು ಸ್ವಲ್ಪ ಸರಿ ಮಾಡ್ಕೊಂಬಿಟ್ರೆ ಆಗತ್ತೆ ಅಷ್ಟೆ. ಅದನ್ನು ಗೊತ್ತಾಗ್ತಾನೇ ಇದೆ ಎಲ್ಲದರಲ್ಲೂ. ಅದು ನೀವೇನೇ ಮಾಡಿ, ಇವರು ಪ್ರತಾಪ್ ಸಿಂಹ ಬಂದರೂ ಅಷ್ಟೇ, ಬೇರೆಯವ್ರು ಬಂದರೂ ಅಷ್ಟೇ, ಕರ್ನಾಟಕದ ಬಗ್ಗೆ ನೆಗ್ಲಿಜೆನ್ಸ್ ಇದ್ದೇ ಇದೆ.
ಅವಾಗ
ನೀವು ಇಷ್ಟು ಸೀಟ್ ಕೊಟ್ಟರು ಅಷ್ಟೇ, 28ಕ್ಕೆ 28 ಕೊಟ್ಟರು ಅವ್ರು ಮಾಡೋ ಕೆಲಸ ಅದೇನೆ. ಅವಾಗ ಏನಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಏನೋ ಒಂದು ದೇಶಕ್ಕೆ ಒಳ್ಳೇದಾಗತ್ತೆ ಅಂತ ಮಾಡ್ಬೋದು ಅಷ್ಟೆ.
ಮೋದಿ ಆಡಳಿತ ಮೆಚ್ಕೊಂಡಿದ್ದೀರಾ? ಮೋದಿ ಆಡಳಿತ ಮೆಚ್ಕೊಂಡಿದ್ದೀರಾ?
ಖಂಡಿತ ಅದೊಂದು ಬೇರೆ ವಿಚಾರದಲ್ಲಿ ಎಲ್ಲದರಲ್ಲೂ ಇದೆ.
ಹಾಂ
ಕರ್ನಾಟಕಕ್ಕೆ ಒಂದು ನೆಗ್ಲಿಜೆನ್ಸ್ಗೆ ಒಂದಕ್ಕೆ ಮಾತ್ರ ಒಪ್ಪಲ್ಲ ಅಷ್ಟೆ
ಹಾಂ. ಈಗ ಇವ್ರದ್ದು ರಾಮ ಮಂದಿರ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಅದು ಸರಿ? ಅದರಿಂದ ಏನಾದ್ರು ವೋಟಿಂಗ್ ಜಾಸ್ತಿ ಆಗುತ್ತಾ ಅಥವಾ ಅದು ಒಳ್ಳೇದಾ ನಮಗೆ ಮಾಡಬೇಕಾಗಿತ್ತಾ?
ಸರ್. ಮಾಡಬೇಕಲ್ವ, ನಮ್ಮ ದೇಶದ್ದು ಅಂದರೆ ಮಾಡಲೇಬೇಕು ಅದನ್ನು. ರಾಮ ಅಂದ್ರೆ ಅದು ಮಾಡಬೇಕು, ಕೃಷ್ಣ ಆದರೂ ಮಾಡಬೇಕು, ಆಂಜನೇಯ ಆದರೂ ಮಾಡಬೇಕು, ಯಾವುದಾದ್ರೂ ಮಾಡಲೇಬೇಕು ಅಲ್ವಾ? ಅದು ನಮ್ಮದೇನಿದೆ ಅದನ್ನು ಮಾಡಬೇಕು, ಅವ್ರದ್ದು ಏನಿದೆ ಅದು ಹೊಸ್ದಾಗಿ ಮಾಡ್ಕೊಂಡ್ರೆ ಏನು ತೊಂದರೆ ಇಲ್ಲ.
ಅದೇನೋ ಪಕ್ಷಕ್ಕೋಸ್ಕರನೇ ಏನು ಮಾಡ್ತಾ ಇಲ್ಲ, ದೇಶಕ್ಕೋಸ್ಕರ ಒಳ್ಳೇದಾಗ್ಬೋದು.
ಇಲ್ಲ, ಅದೇನಿಲ್ಲ, ಪಕ್ಷಕ್ಕೋಸ್ಕರ ಅಂತೇನಿಲ್ಲ. ಇವಾಗ ಕಾಶಿ ಆಯಿತು, ಅದೇನು ಪಕ್ಷದಿಂದ ಮಾಡಿದ್ರಾ? ಇಲ್ಲ,
ಪಕ್ಷ ಇರ್ತವೆ ಹೋಗ್ತವೆ,
ಬರ್ತಾ ಇರುತ್ತೆ, ಹೆಸರೊಂದು ಇದ್ದೇ ಇರುತ್ತೆ.
ಹಾಂ. ಹ್ಞೂ.
ಈಗ ಅದ್ವಾನಿ ಮಾಡಿದ್ದು ಅದು, ಇವತ್ತೇನು ಮೋದಿ ಮಾಡಿದ್ದಲ್ಲ, ಅದ್ವಾನಿ ಮಾಡಿದ ಕೆಲಸದಿಂದ ಮೋದಿ ಕಂಟಿನ್ಯೂ ಮಾಡಿದ್ರು, ಮೋದಿಯಿಂದ ಕಂಪ್ಲೀಟ್ ಆಯಿತು. ಅದನ್ನು ಒಪ್ಕೋಬೇಕಷ್ಟೆ.